ದಾಂಡೇಲಿಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಪನ್ನಗೊಂಡ ಕವಿ ಕಾವ್ಯ ಸಮಯ ಕವಿಗೋಷ್ಠಿ ಕಾರ್ಯಕ್ರಮ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ರಜತ ಸಂಭ್ರಮದ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಎರಡನೇ ದಿನವಾದ ಇಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಆರಂಭವಾದ ಕವಿ ಕಾವ್ಯ ಸಮಯ ಕವಿಗೋಷ್ಠಿ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ರೋಹಿದಾಸ್ ನಾಯಕ್ ಅವರ ಉಪಸ್ಥಿತಿಯಲ್ಲಿ ನಡೆದ ಕವಿಗೋಷ್ಠಿಯಲ್ಲಿ ಜಿಲ್ಲೆಯ ವಿವಿಧ ತಾಲೂಕಿನ ಕವಿಗಳಾದ ಶರೀಫ್ ಹಾರ್ಸಿಕಟ್ಟ, ರಾಮಮೂರ್ತಿ ನಾಯಕ್, ಮಂಜುನಾಥ್ ಯಲ್ವಡಿ ಕವೂರ್, ಸುನಂದ ಪುರಾಣಿಕ್, ಸುಬ್ರಹ್ಮಣ್ಯ ಹೆಗಡೆ, ಗಣಪತಿ ಹೆಗಡೆ, ಶಂಕರಗೌಡ ಗುಣವಂತೆ, ಕದಂಬ ರತ್ನಾಕರ, ಯಮುನಾ ಗಾಂವ್ಕರ್, doctor S S Dodmani, T K M Azad, Naresh Naik, G R Tandel, Prashant Patagar, Vijaya Ganapati Shetty, Savitri Maskeri, Bhavya Haleyur, Arun Koppa, Shivaji Chomannavar, Deepali Samant, Ashwini Santosh Shetty, Niranjana Vandige, Lakshmi H ಮತ್ತು ಪಾಂಡುರಂಗ ಟಿಕ್ಕೋಜಿ ಅವರು ತಮ್ಮ ತಮ್ಮ ಕವಿತೆಗಳನ್ನು ವಾಚಿಸಿದರು. ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಲೇಖಕರಾದ ಅಂಕೋಲದ ಪಾಲ್ಗುಣಗೌಡ ಅವರು, ಕವಿತೆ ಅಂದರೆ ಅದನ್ನು ದಾಟಿಸುವ ಕ್ರಿಯೆ. ನಮ್ಮ ಭಾವನೆಗಳನ್ನು ಮತ್ತು ಅನುಭವಗಳನ್ನು ವ್ಯಕ್ತಪಡಿಸುವ ಮಹತ್ವದ ವೇದಿಕೆಯೇ ಕವಿತೆಯಾಗಿದೆ. ಭಾವನೆಗಳನ್ನು ಮತ್ತು ಅನುಭವಗಳನ್ನು ದಾಟಿಸುವ ಕ್ರಿಯೆ ಅತ್ಯಂತ ಮಹತ್ವಪೂರ್ಣವಾಗಿದೆ. ಜನರಿಗೆ ಜಾಗೃತಿ ಮೂಡಿಸುವ ಸಂದೇಶಗಳು ಕವಿತೆಯಲ್ಲಿ ಅಡಕವಾಗಬೇಕು. ಕವಿತೆಯನ್ನು ಓದುವ ರೀತಿಯಲ್ಲಿ ಓದಿದಾಗ ಮಾತ್ರ ಕವಿತೆಯನ್ನು ಅರಿಯಲು ಮತ್ತು ಕವಿತೆಗೆ ನಿಜವಾದ ಅರ್ಥ ಬರಲು ಸಾಧ್ಯವಿದೆ ಎಂದರು. ಕಾರ್ಯಕ್ರಮದ ಕೊನೆಯಲ್ಲಿ ಭಾಗವಹಿಸಿದ್ದ ಕವಿಗಳಿಗೆ ಹಾಗೂ ಗೋಷ್ಠಿಯ ಅಧ್ಯಕ್ಷರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಬಿ ಎನ್ ವಾಸರೆ ಹಾಗೂ ಕಾರ್ಯದರ್ಶಿ ಪಿ ಆರ್ ನಾಯ್ಕ್ ಅವರು ಸನ್ಮಾನಿಸಿದರು. ಗಂಗಾಧರ್ ನಾಯ್ಕ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಪಾಂಡುರಂಗ್ ಪಟಗಾರ್ ಅವರು ವಂದಿಸಿದರು. ಆಶಾ ದೇಶಪಾಂಡಾರಿ ಮತ್ತು ವಿನಾಯಕ್ ನಾಯ್ಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಲತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ.
ಸೀತೆಯನ್ನ ಚಿತೆಗೆ ಹಾರಿಸಿದ್ದರು ರಾಮ ಒಟ್ಟಿದ ಬೆಂಕಿಯ ಆಜ್ಞೆಗೆ. ಅನವರತ ಅನುಚರಳಾಗಿಯೂ ಎದುರಿಗೊಂದು ಅಗ್ನಿದಿವ್ಯ ಹಿಡಿದೇ ಇದ್ದರು ತನ್ನೊಳ ಪರೀಕ್ಷೆಗೂ ಮತ್ತೆಲ್ಲ ಸಾಬೀತಿಗೂ ಸಬೂತಾಗಿ.
ಮತ್ತೆಲ್ಲ ಸಾಬೀತಿಗೂ ಸಬೂತಾಗಿ. ಯಾಕೋ ಗೊತ್ತಿಲ್ಲ, ಸಹಸ್ರಾವಧಿ ಮಳೆ ಸುರಿದರೂ ಆಗ ಒಟ್ಟಿದ ಬೆಂಕಿ ಆರಲೇ ಇಲ್ಲ ಇನ್ನು, ಆಗ ಒಟ್ಟಿದ ಬೆಂಕಿ ಆರಲೇ ಇಲ್ಲ ಇನ್ನು.
ಸೂಸಿತು ಗಮವು ಇಲ್ಬನಿ ಕೂಕಣಿ ಎಂಬೊಂದು ಆಸರೆಯ ಪುರವು. ಅಲ್ಲೊಂದು ಮಿಣುಕಿತ್ತು, ಯಕ್ಷಗಾನದ ಮೆರುಗಿತ್ತು. ಕುಟಚಾದ್ರಿ ತಳದ ನಿರಿಗೆಯೊಳ್ ಕಿಲಕಿಲದ ಹರಿವಿತ್ತು. ಈಶ್ವರನ ತೊರೆಯ ಮೆರುಗು ಮೀನಿನ ಕಣ್ಣೊಳೊಂದು ಹೊಳಪು, ದಟ್ಟ ಕಾನನದೊಳಗು ಹುಲಿ ಹುಲ್ಲೆಗಳ ಮೈ ನುಣುಪು. ಉರುಳುರುಳಿ ಕಾಲಪಣಿ ಹೊರಳಿ ಬೆಳಗು ಕತ್ತಲು, ಭ್ರಮದ ಕದನದೊಳೊಂದು ನಿಜ ಕೋಟೆ ಕೊತ್ತಲು. ವೈಜಯಂತಿಪುರದೊಳಗೆ ಕದಂಬ ಋತುಂಗ, ಹಲ್ಮಿಡಿಯ ಒಡಲೊಳಗೆ ಕನ್ನಡದ ಸತ್ಸಂಗ. ವೈಜಯಂತಿಪುರದೊಳಗೆ ಕದಂಬ ಋತುಂಗ, ಹಲ್ಮಿಡಿಯ ಒಡಲೊಳಗೆ ಕನ್ನಡದ ಸತ್ಸಂಗ. ಮಧುಕೇಶ ನಡಿಗಳಲ್ಲಿ ತೌಳವರ ಸಿರಿಯು, ಅಜಮಾಸು ಭುವಿಗೆಲ್ಲ ಅವರದೇ ಪಹರಿಯು. ಕನ್ನಡದ ಕಸ್ತೂರಿ ಕಂಪ ಪಸರಿಸಿದ ಬನವಾಸಿ, ದಟ್ಟಣಿಸಿದ ಕಾಂತಾರವ ಕಾಯ್ತಿಪ್ಪರಿಲ್ಲಿ ವನವಾಸಿ. ಮಹಿಯ ಮಡಿಲ ಕಣ್ರೆಪ್ಪೆಯಾಗಿಹುದೊಂದು ಪಡೆಯು, ಜೀವ ಸಂಕುಲ ಉಳಿಸೆ ಜತನಗೊಳ್ಳಲೇ ಬೇಕಿದೆ ವನದ ಸೊದೆಯು. ಬುಸುಗುಡುವ ಏಳು ಹೆಡೆ ಮೇಲೊಂದು ಮಿಂಚು, ಕೆಂಪಡರುವ ಕೆಂಡದುಂಡೆಯ ಕಣ್ಣೊಳೊಂದು ಹೊಂಚು. ಅಕರಾಳ ವಿಕರಾಳ ದಟ್ಟಣಿಸಿದೆ ಆರ್ಭಟವು ಮತ್ತದೇ ನೀರವ, ನೆಲದ ಪ್ರತೆಗಾಗಿ ತುಳುನಾಡ ದೈವಗಳ ಆರವ. ಅಕರಾಳ ವಿಕರಾಳ ದಟ್ಟಣಿಸಿದೆ ಆರ್ಭಟವು ಮತ್ತದೇ ನೀರವ, ನೆಲದ ಪ್ರತೆಗಾಗಿ ತುಳುನಾಡ ದೈವಗಳ ಆರವ. ಪಿಲಿದೇವಿ ಪಂಜುರ್ಲಿ ಗುಳಿಗ ಕಲ್ಕುಡ ಕ್ಷೇತ್ರಪಾಲರು, ಇಳೆಯೆಂಬ ಈಶ್ವರನ ಹೂದೋಟ ಕಾಯ ಬಂದ ಕಾಪಾಲರು. ಪಿಲಿದೇವಿ ಪಂಜುರ್ಲಿ ಗುಳಿಗ ಕಲ್ಕುಡ ಕ್ಷೇತ್ರಪಾಲರು, ಇಳೆಯೆಂಬ ಈಶ್ವರನ ಹೂದೋಟ ಕಾಯ ಬಂದ ಕಾಪಾಲರು. ಪ್ರಕೃತಿಯ ಶಕ್ತಿಯೇ ಮೇಳೈಸಿ ದೈವವಾಗಿಹುದಿಲ್ಲಿ, ವಸುಂಧರೆಯು ಕಾಯಲೇಬೇಕಿದೆ ಜೀವ ಸಂಕುಲವ ನಿರಂತರತೆಯಲಿ. ಧರಣಿ ಪೊರೆವಳು ವನದ ಸಂಕುಲವ ಮುಗಿದಿಲ್ಲ ಅವಳ ಕಾಲ, ಒತ್ತರಿಸಿ ಮುಗಿಸ ಹೊರಟರೆ ಮನುಜಗೆಂದೂ ಸಿಗದು ಈ ನೆಲ. ಕೋಟಿ ಸಂಖ್ಯೆಯ ನಿಮ್ಮ ಕೊಬ್ಬೆಲ್ಲವನು ಕ್ಷಣ ಮಾತ್ರದಿ ಕರಗಿಸುವಳು, ಸಿಡಿಲ ನಾರ್ಭಟಿಸಿ ಕಡಲ ನುಗ್ಗಿಸಿ ತಾಪದಲ್ಲಿ ಚಂಡಿಯವಳು. ಕೋಟಿ ಸಂಖ್ಯೆಯ ನಿಮ್ಮ ಕೊಬ್ಬೆಲ್ಲವನು ಕ್ಷಣ ಮಾತ್ರದಿ ಕರಗಿಸುವಳು, ಸಿಡಿಲ ನಾರ್ಭಟಿಸಿ ಕಡಲ ನುಗ್ಗಿಸಿ ತಾಪದಲ್ಲಿ ಚಂಡಿಯವಳು.
ದಾತ್ರಿಯೊಡಲಿನ ದಟ್ಟ ಕಾನನದ ಕಥೆಯದು ಸಾಹಸದ ಕಾಂತಾರದಲ್ಲಿ ಪಂಚಭೂತಗಳ ಶಕ್ತಿಯೇ ದೈವಗಳಾಗಿ ನೆಲದ ಅಸ್ಮಿತೆಯ ಕಾಯುತಿಹುದಿಲ್ಲಿ. ದಾತ್ರಿಯೊಡಲಿನ ದಟ್ಟ ಕಾನನದ ಕಥೆಯಿದು ಸಾಹಸದ ಕಾಂತಾರದಲ್ಲಿ ಪಂಚಭೂತಗಳ ಶಕ್ತಿಯೇ ದೈವಗಳಾಗಿ ನೆಲದ ಅಸ್ಮಿತೆಯ ಕಾಯುತಿಹುದಿಲ್ಲಿ. ಉಳಿದಂತೆ ಕೀರ್ತಿ ಕಿನ್ನರಿಯ ಜೊತೆಗಿಷ್ಟು ಅಸೂಯೆ ಎಲ್ಲವೂ ಗೌಣ, ತೀರಿಸಿರುವನು ಕರುನಾಡ ಸೋದರ ಪಂಚಭೂತಗಳ ಋಣ. ಧನ್ಯವಾದಗಳು.
ಹೆಣ್ಣು ಜೀವ ಕೇವಲ ಪ್ರೀತಿಯ ಪ್ರತಿಮೆ ಮಾತ್ರ ಎಂದು ತಿಳಿದುಕೊಂಡಿರುವೆ. ನಿನಗೆ ಈ ಬದುಕಿನಲ್ಲಿ ಮಡದಿಯ ಸುಖ ಅರ್ಥವಾಗಲಿಲ್ಲ. ಹೇಳು ಯಶೋಧರ, ನೀನೇಕೆ ಶೂನ್ಯವಾದೆ ಅಮೃತಮತಿಯ ಎದೆಯಾಳದಲ್ಲಿ? ನೋಡಬಾರದನ್ನೆಲ್ಲ ನೋಡಿದೆ, ಆಗಬಾರದನ್ನು ಆಗಿ ಹೋಯಿತೆಂದು ನಡುರಾತ್ರಿಯಲ್ಲಿ ರೊಚ್ಚಿಗೆದ್ದು ಮಾನಸಿಕವಾಗಿ ಕೊರಗುವುದಕ್ಕಿಂತಲೂ ಆಗಿದ್ದೆಲ್ಲವೂ ನಿನ್ನಿಂದಲೇ ಅನ್ನುವುದು ನಿನಗೇಕೆ ನೆನಪಿಲ್ಲ?
ನಡೆಯಲ್ಲಿಯೂ ನುಡಿಯಲ್ಲಿಯೂ ನಲಿದಾಡಿದೆ ಕನ್ನಡ, ನಾಡಿ ಮಿಡಿತ ಎದೆಯ ಬಡಿತ ತುಡಿತವೆಲ್ಲ ಕನ್ನಡ. ನಾಡಿ ಮಿಡಿತ ಎದೆಯ ಬಡಿತ ತುಡಿತವೆಲ್ಲ ಕನ್ನಡ. ಗಾಳಿ ಮಣ್ಣು ನೀರಿನಲ್ಲೂ ಬೆರೆತಿದೆ ಸವಿಗನ್ನಡ. ಗಾಳಿ ಮಣ್ಣು ನೀರಿನಲ್ಲೂ ಬೆರೆತಿದೆ ಸವಿಗನ್ನಡ. ಜೀವಕೋಟಿ ಭಾವಗಳನ್ನು ಬೆಳಗಿದೆ ಸಿರಿಗನ್ನಡ.
ಸಾಹಿತ್ಯ ಸಮ್ಮೇಳನ ಕೆಲವು ಕವಿಗೋ ಕವಿಗೋಷ್ಠಿಗಿಂತಲೂ ಚೆನ್ನಾಗಿ ಕವಿತೆ ಓದಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಅಂತ ಒಂದು ಕವಿತೆಗಳನ್ನ, ಕವಿಗಳನ್ನ ಇಲ್ಲಿ ನಮ್ಮ ವಾಸರೆ ಅವರು ಆಯ್ಕೆ ಮಾಡಿದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಹಾಗೆಯೇ ಕೆಲವು ಎರಡೆರಡು ಸಲ ಓದಿದ್ರು. ಕವಿತೆ ಎರಡೆರಡು ಸಲ ಓದಬೇಕೆ, ಓದುವ ಅಗತ್ಯ ಇಲ್ವೇನೋ ಅಂತ ನನ್ಗೆ ಅನಿಸ್ತದೆ. ಯಾವ್ಯಾವುದು ಇಂಪಾರ್ಟೆಂಟ್ ಸಾಲಿದೆ ಅದನ್ನು ಮಾತ್ರ ಹೇಳ್ಬೋದೇನೋ ಅಂತ ನನಗೆ ಅನಿಸ್ತದೆ. ಹಾಗೆಯೇ ಅದೇ ತುಂಬ ಚೆನ್ನಾಗಿ ಕವಿತೆಯನ್ನು ಓದಿದ್ರು ಕೆಲವರು. ಕವಿತೆ ಅನ್ನೋದು ಏನಿದೆ ಅದನ್ನು ದಾಟಿಸುವ ಕ್ರಿಯೆ. ಅದು ಕವಿತೆ ಓದುವುದರ ಮೂಲಕ ನಮ್ಮ ಕವಿತೆಯನ್ನು ಬೇರೆಯವರಿಗೆ ದಾಟಿಸ್ಬೇಕು, ನಮ್ಮ ಭಾವನೆಗಳನ್ನು ಇನ್ನೊಬ್ಬರಿಗೆ ದಾಟಿಸ್ಬೇಕು. ನಮಗೆ ನಮ್ಮ ಅನುಭವದಿಂದ ಬಂದಿರತಕ್ಕಂತಹ ಒಂದು ಅನುಭವದ ಸಾರಾಂಶವನ್ನು ಕವಿತೆಯ ಮೂಲಕ ಹೇಳುವುದರ ಮೂಲಕ ಅದನ್ನು ಇನ್ನೊಬ್ಬರಿಗೆ ದಾಟಿಸ್ಬೇಕು. ಅದು ಆ ದಾಟಿಸುವ ಕ್ರಿಯೆ ಇದೆಯಲ್ಲ, ಅದು ಅತ್ಯಂತ ವಿಶಿಷ್ಟವಾಗಿರಬೇಕು. ಓದುವ ಕೆಲವರು ನಮ್ಮಲ್ಲಿ ಜಯಂತ್ ಕಾಯ್ಕಿಣಿ ಮೊದಲಾಗಿರ್ತಕ್ಕಂಥವರೆಲ್ಲ ಅದ್ಭುತವಾಗಿ ಕವಿತೆ ಓದ್ತಿದ್ರು. ತೀರ್ಕೊಂಡ್ರು ಒಬ್ಬರು, ಅವ್ರ ಹೆಸರು ನೆನಪಾಗ್ತಾ ಇಲ್ಲ ನನಗೆ, ಅವರು ಕೂಡ ಚೆನ್ನಾಗಿ ಓದ್ತಿದ್ರು. ಆಮೇಲೆ ಬೇಂದ್ರೆಯವರು ಕವಿತೆ ಓದುವಾಗ, ಬೇಂದ್ರೆಯವರು ಅಧ್ಯಕ್ಷತೆ ವಹಿಸಿದ್ರು. ಬೇಂದ್ರೆಯವರು ಕವಿತೆ ಓದುವಾಗ ಅವರು ಹಕ್ಕಿ ಹಾರುತ್ತಿದೆ ನೋಡಿದ್ರ ಅನ್ನುವಂಥದ್ದು ಒಂದು ಕವಿತೆ ಹೇಳ್ತಾರೆ. ಆ ಕವಿತೆಯನ್ನು ಓದುವಾಗ ಎಲ್ಲರೂ ಮೇಲ್ ನೋಡ್ತಾ ಇದ್ರಂತೆ, ಹಕ್ಕಿ ಎಲ್ಲಿ ಹಾರ್ತಾ ಇದೆ ಅಂತ. ಅಂದ್ರೆ ಅವ್ರು ಓದುವ ಸ್ಟೈಲ್ ಹಂಗಿತ್ತು ಅಂತ. ಓದುವುದಕ್ಕೆ ಒಂದು ಸ್ಟೈಲ್ ಇದೆ, ಅದಕ್ಕೊಂದು ನಿಲುವಿದೆ, ಅದಕ್ಕೊಂದು ಏರು ಶ್ರುತಿ. ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಧ್ವನಿಯಲ್ಲೆಲ್ಲ ಇಲ್ಲಿ ಹೇಳಿದ್ದನ್ನು ಕೇಳಿಸ್ತು ನನಗೆ. ಸಣ್ಣ ಕೇಳಿದ್ರೆ ಆಗ್ತಿತ್ತೇನೋ ಅಂತ ಅನಿಸ್ತು. ಆದರೆ ಎಲ್ಲ ಕವಿತೆಗಳು ಚೆನ್ನಾಗಿದ್ವು. ಆಮೇಲೆ ಬೇಂದ್ರೆ ಇನ್ನೊಂದು ಬೇಂದ್ರೆಯವರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇನ್ನು ಇನ್ನೊಂದು ಇದು ಘಟನೆ ನನಗೆ ನೆನಪಾಗ್ತಿದೆ, ನಾನು ಎಲ್ಲೋ ಓದಿರೋದು. ಲಂಕೇಶ್ ಮತ್ತು ಬಿ ಸಿ ರಾಮಚಂದ್ರ ಶರ್ಮಾ ಕನ್ನಡದ ನವ್ಯದ ಅತ್ಯಂತ ಅದ್ಭುತವಾದ ಕವಿಗಳು. ಆರಂಭದಲ್ಲಿ ಬೇಂದ್ರೆ ಅವರ ಅಧ್ಯಕ್ಷತೆಯಲ್ಲಿ ಅವರು ಕವಿತೆ ಓದುವಾಗ ಕವಿತೆ ಓದಿದ್ರು. ಓದಿದ ನಂತರದಲ್ಲಿ ಬೇಂದ್ರೆ ಇಲ್ಲಿ ಬರ್ರಿ ಅಂತ ಕರೆದ್ರು ಅವರಿಗೆ. ಆ.